ಕಾವ್ಯ, ನೋಡು, ಪಲಾವ್ಗೆ ಈ ತರಕಾರಿನೇನೋ ಹಾಕೋದು, ಇನ್ನೂ ಏನಾದರೂ ಹಾಕ್ಬೇಕಾ ನೋಡು. ನವಿಲ್ ಕೋಸು, ಕ್ಯಾರೆಟು, ಬೀನ್ಸ್ ತೊಗೊಂಡಿದ್ದೀನಿ. ಬೇರೆ ಇನ್ನೇನು ಹಾಕ್ತಾರೆ?
ರೀ ಬಿಡ್ರಿ, ನಾನು ಮಾಡ್ತೀನಿ, ನಿಮ್ಗೆ ಯಾಕೆ ಈ ತೊಂದರೆ?
ಕಾವ್ಯ, ಪ್ರತಿದಿನ ಏನು ಮಾಡೇ ಮಾಡ್ತೀಯ? ಇವತ್ತು ನನ್ನ ಕೆಲಸಕ್ಕೆ ಸ್ವಲ್ಪ ಲೇಟಾಗಿ ಹೋದ್ರೂ ನಡೆಯುತ್ತೆ, ತಿಂಡಿ ಮಾಡ್ಬಿಟ್ಟೆ ಹೋಗ್ತೀನಿ. ನಿನಗೂ ಆಯಾಸ ಆಗುತ್ತಲ್ವಾ? ನಿಂಗೆ ಯಾಕೆ, ಅರ್ಧ ಗಂಟೆಲಿ ತಿಂಡಿ ಮಾಡಿಬಿಡ್ತೀನಿ. ಡಾಕ್ಟ್ರ್ ಹೇಳಿದಾರಲ್ಲ, ತರಕಾರಿ ಹಣ್ಣು ಎಲ್ಲ ಚೆನ್ನಾಗಿ ತಿನ್ನಬೇಕು ಅಂತ. ಇದೆಲ್ಲ ನಮ್ಮ ಹೊಲದಲ್ಲಿ ಬೆಳೆದಿರೋದೇನೆ, ಯಾವ ಔಷಧಿನೂ ಹೊಡೆದಿಲ್ಲ ನಾನು. ಆರೋಗ್ಯವಾಗಿರಬೇಕು, ಆರೋಗ್ಯನೇ ಭಾಗ್ಯ.
ನನಗೆ ಗೊತ್ತಿದೆ.
ಸರಿ, ಏನು ಹೇಳು, ಬೇರೆ ಏನು ಹಾಕಬೇಕು?
ರೀ, ಟೊಮೊಟೊ ಹಾಕಬೇಕು, ಹಾಗೆ ರುಬ್ಬೋದಕ್ಕೆ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಬೇಕಾಗುತ್ತೆ ರೀ. ಆಮೇಲೆ ಅಂಗಡಿನಲ್ಲಿ ಪಲಾವ್ಗೆ ಹಾಕೋ ಪ್ಯಾಕೆಟ್ ಸಿಗುತ್ತೆ, ಅದರಲ್ಲಿ ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು ಎಲ್ಲ ಇರುತ್ತೆ ರೀ. ಅದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮನೇಲಿಲ್ಲ ಅಂತ ಅನ್ಸುತ್ತೆ, ಖಾಲಿ ಆಗ್ಬಿಟ್ಟಿದೆ. ಇಲ್ಲೇ ಪಕ್ಕದಲ್ಲಿ ಅಂಗಡಿ ಇದೆಯಲ್ಲ, ಅಲ್ಲಿ ಸಿಗುತ್ತೆ, ತಂದ್ಬಿಡ್ತೀರಾ?
ಓ, ಅದು ಬೇರೆನಾ? ಇರು, ಆಯಿತು, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ.
ಅರೆ ರೇ ರಾಮಣ್ಣ, ಏನ್ ಕಾವ್ಯಕ್ಕೆ ಇದು? ರಾಮಣ್ಣ ಅಡುಗೆ ಬೇರೆ ಮಾಡ್ತಾರಾ? ಹೂನೆ ಸರೋಜಿ, ಬಾ ಕುತ್ಕೋ ಬಾ. ಅಲ್ಲಕ್ಕ, ಏನಿದು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡು ಅತ್ತಿಂದಿತ್ತ ಇತ್ತಿಂದತ್ತ ರಾಮಣ್ಣ ಓಡಾಡ್ತೈತಲ್ಲ? ಅಯ್ಯೋ ಏನಿಲ್ಲ ಕಣೆ, ಪಲಾವ್ ಮಾಡ್ತೀನಿ ಅಂದ್ರು, ಅದಕ್ಕೆ ಪಲಾವ್ ಪ್ಯಾಕೆಟ್, ಅದೇ ಮಸಾಲೆ ಪ್ಯಾಕೆಟ್ ಬರುತ್ತಲ್ಲ, ಮರಾಠಿ ಮೊಗ್ಗು ಪಲಾವ್ ಎಲ್ಲ ಅದೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಇಲ್ಲೇ ಪಕ್ಕದ ಅಂಗಡಿಲಿ ಸಿಗುತ್ತಲ್ಲ, ಅದಕ್ಕೆ ಹೋಗಿ ತರ್ತೀನಿ ಅಂತ ಹೋದ್ರು. ಬಿಡಕ್ಕ, ಅದೃಷ್ಟ ಮಾಡಿದ್ಯಾ ನೀನು. ರಾಮಣ್ಣ ಅಡ್ಗೆ ಬೇರೆ ಮಾಡ್ತಾರ, ಹಂಗಾದ್ರೆ ನೀನ್ ರಾಣಿ ತರ ನೋಡ್ಕೋತಾರ ಬಿಡು. ನಿನ್ ತರ ಅದೃಷ್ಟ ನಮ್ಗೆಲ್ಲ ಎಲ್ಲಿ ಸಿಗ್ಬೇಕು? ಯಾಕೆ ಹಂಗಂತ್ಯ? ನಿನ್ ಗಂಡನೂ ಚೆನ್ನಾಗೇ ನೋಡ್ಕೋತಾರೆ, ನಿನ್ ಮೇಲೆ ಎಷ್ಟು ಜೀವ ಇಟ್ಕೊಂಡಿದ್ದಾರೆ. ಇವ್ರ ಹತ್ರ ಹೇಳ್ತಾ ಇರ್ತಾರಂತೆ. ಅಯ್ಯೋ ಇಲ್ಲಕ್ಕ, ಏನ್ ಜೀವನೋ ಏನ್ ಕತೆನೋ, ಎಂತದೂ ಇಲ್ಲ, ಬರೀ ನಾಟಕನೇ ಮಾಡ್ತಾನೆ ನನ್ ಗಂಡ. ನಾಟಕ ಮಾಡಿ ಮಾಡಿ ಅಲ್ವಾ ನನ್ ಬುಟ್ಟಿಗೆ ಹಾಕೊಂಡಿದ್ದು. ಏನಾಯ್ತು ಇವಾಗ ಅಂತದ್ದು? ಅಯ್ಯೋ ಏನಿಲ್ಲ ಬಿಡಕ್ಕ, ಆ ದಿನ ಸಾಯೋರ್ಗೆ ಅಳೋರ್ ಯಾರು ಅನ್ನೋ ಥರ ಆಸೆ ಪಟ್ಟಿದ್ದು ಒಂದು ಸಿಗಲ್ಲ. ಅದು ಬಿಡಕ್ಕ ಇವಾಗ. ಮತ್ತೆ ಹೇಗಿದ್ಯಕ್ಕ ಆರೋಗ್ಯ? ಆಸ್ಪತ್ರೆಗೆ ಹೋಗಿದ್ರಾ? ಹೂನೆ ಹೋಗಿದ್ವಿ. ಏನಂದ್ರಕ್ಕ, ಮಗ ಆರೋಗ್ಯವಾಗಿ ಐತಾನೆ? ಸ್ಕ್ಯಾನಿಂಗ್ ಮಾಡಿದ್ರು, ಎಲ್ಲ ಚೆನ್ನಾಗಿದ್ಯಂತೆ. ಆಮೇಲೆ ಹಣ್ಣು ತರಕಾರಿ ಎಲ್ಲ ಚೆನ್ನಾಗಿ ತಿನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವರೇ ನಾನೇ ಚೆನ್ನಾಗಿ ತರಕಾರಿ ಹಾಕ್ಬಿಟ್ಟು ಪಲಾವ್ ಮಾಡ್ತೀನಿ ಅಂತ ಹೋಗಿದ್ದಾರೆ ನೋಡು. ನಾನು ಮಾಡ್ತೀನಿ ಬೇಡ ಅಂತ ಹೇಳ್ತಾ ಇದ್ದೀನಿ, ನಾನು ಮಾತೇ ಕೇಳಲ್ಲಪ್ಪ ಇವರು. <laughs> ಸುಮ್ಮನಿರ್ ಕವೇಕ, ಮಾಡ್ಲಿ, ಏನಾಗಲ್ಲ. ಈ ಗಂಡಸ್ರಿಗೂ ನಮ್ಮ ಕಷ್ಟ ಏನಂತ ಗೊತ್ತಾಗ್ಬೇಕು. ಈ ಹಾಗೇನಿಲ್ಲ ಕಣೆ, ಇವ್ರು ಭಾಳ ಒಳ್ಳೆಯವರು ಗೊತ್ತಾ. ಹೊರಗಡೆ ಎಷ್ಟೆಲ್ಲ ಕೆಲಸ ಇರುತ್ತೆ, ಎಷ್ಟು ಕಷ್ಟಪಟ್ಟು ದುಡಿತಾರೆ, ಅದೇ ರೀತಿ ಮನೇಲಿ ಬಂದು ನಂಗೆ ತುಂಬಾನೇ ಸಹಾಯ ಮಾಡ್ತಾರೆ. ಹ್ಮ್ ಹ್ಮ್ ಗೊತ್ತು ಬಿಡಕ್ಕ, ರಾಮಣ್ಣ ದೇವರಂತ ಮನುಷ್ಯ. ನನ್ ಗಂಡಗಿಂತ ಬುದ್ಧಿ ಯಾಕೆ ಬರ್ಲಿಲ್ಲ ಅಂತೀನಿ. ಇಬ್ರು ಪ್ರೀತಿ ಮಾಡೇ ಮದುವೆ ಮಾಡ್ಕೊಂಡಿದ್ದು. ಏನು ನಿಮ್ಮಿಬ್ರದ್ದು ಲವ್ ಮ್ಯಾರೇಜಾ? ಹೂನಕ್ಕ, ನಂದೊಂಥರ ಲವ್ ಮ್ಯಾರೇಜೇ. ಹೆಂಗೋ 10ನೇ ಕ್ಲಾಸ್ ಓದ್ತಿದ್ದೆ, ಡೈಲಿ ಹಿಂದೆ ತಿರುಗಿ ತಿರುಗಿ ಕಾಳಾಕಿ ಬುಟ್ಟಿಗೆ ಬೀಳ್ಸ್ಕೊಂಡ್ಬಿಟ್ರು. ಬೇಗ ಮದುವೆ ಮಾಡ್ಕೊಂಡು ನನ್ನ ಪರಿಸ್ಥಿತಿ ನೋಡು. <laughs> ಸರೋಜಿ, ಅದೇನೋ ಅಂತಾರಲ್ಲ, ಋಣಾನುಬಂಧ ರೂಪೇಣು ಅಂತ, ಪತಿ ಪತ್ನಿ ಸುತಾಲಯ ಅಂತ ಕೇಳಿದ್ಯಾ ತಾನೆ? ಹೂನಕ್ಕ, ಕೇಳಿದ್ದೀನಿ. ಮತ್ತೆ ಕೇಳಿದ್ರು ಇಂತ ಮಾತಾಡ್ತಿದ್ಯಲ್ಲ, ಯಾರ್ಯಾರ ಋಣ, ಎಲ್ಲೆಲ್ಲಿದ್ಯೋ, ಯಾರ ಜೊತೆಲಿದ್ಯೋ, ಬಲ್ಲೋರು ಯಾರು? ನಿನ್ ಮದ್ವೆ ಇವ್ರ ಜೊತೆ ಆಗ್ಬೇಕಂತ ಇತ್ತೇನೋ, ಅದಕ್ಕೆ ಆಗಿದ್ಯಪ್ಪ. ಅದಕ್ಕೆ ಇವಾಗ ಯಾಕೆ ಬೈಕೋತೀಯ ಹೇಳು? ಇರೋದ್ರಲ್ಲೇ ಸಂತೋಷವಾಗಿರ್ಬೇಕಣೆ. ಎಲ್ಲರಿಗೂ ಅನ್ಕೊಂಡಿರೋ ಜೀವನನೇ ಸಿಗೋದಿಲ್ಲ, ಆದ್ರೆ ಆ ಜೀವನನ ನಾವು ಹೇಗೆ ಅನ್ಕೋತೀವೋ ಹಾಗೆ ರೂಪಿಸ್ಕೋಬೇಕಷ್ಟೇ. ನಾನ್ ನೋಡಿರಂಗೆ ನಿನ್ ಗಂಡ ನಿನ್ನ ಪ್ರೀತಿ ಮಾಡ್ತಾರೆ. ಅವ್ರೇನ್ ಬೇರೆ ಹೆಣ್ಣಿನ ಸವಸ ಮಾಡಿದಾರಾ? ಇಲ್ಲ. ಮತ್ತೆ ಈ ಜೂಜು ಇಸ್ಪೀಟು ಕುಡ್ತಾ ಏನಾದ್ರೂ ಇದೆಯಾ? ಏ ಇಲ್ಲ ಕಣಕೋ. ಮತ್ತೆ ನಿನ್ಗೆ ಹೊಡಿತಾರ, ಬಡಿತಾರ, ಬಾಯಿಗೆ ಬಂದಂಗೆ ಮಾತಾಡ್ತಾರ? ಅಯ್ಯೋ ಕಾವ್ಯಕ್ಕದೇನಿಲ್ಲ. ಮತ್ತೆ ಇನ್ನೇನ್ ನಿನಗೆ ತೊಂದರೆ? ದೇವ್ರಂತ ಗಂಡ ಸಿಕ್ಕಿದ ನಿನ್ಗೆ, ನೀನ್ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ಇದು ಯಾವ ಚಟಗಳು ಇಲ್ಲ, ನಿನಗೇನು ಬೈಯೋದು ಇಲ್ಲ, ಹೊಡಿಯೋದು ಇಲ್ಲ. ಏನೋ ಪಾಪ ನೀನ್ ಅನ್ಕೊಂಡಂಗೆ ಅಷ್ಟು ದುಡಿಯಲ್ಲ ಅಷ್ಟೇ. ಅವ್ರಿಗೇನ್ ಅನ್ಸುತ್ತೋ ಅದನ್ನ ಮಾಡ್ತಾರೆ. ಅಯ್ಯೋ ಏನು ಮಾಡೇ ಇಲ್ಲಕ್ಕ, ಅದೇ ನನ್ನ ಸಮಸ್ಯೆ. ನೀನ್ ಹೇಗೆ ಅನ್ಕೋತೀಯ ಏನೂ ಮಾಡಿಲ್ಲ ಅಂತ? ಏನೋ ನಿನಗೆ ಗೊತ್ತಿಲ್ದೇನೂ ಮಾಡ್ತಿರ್ಬೋದಲ್ವಾ? ಅಯ್ಯೋ ಏನ್ ಬಿಡಕ್ಕ, ಅದೇನ್ ಮಾಡ್ತಾರೋ ನಾ ಕಾಣೆ. ಈಗ ಬೇರೆ ನಮ್ಮತ್ತೆ ಅವ್ರ ಲಾಸ್ಟ್ನೇ ತಮ್ಮ ಒಬ್ಬ ಇದ್ದಾನೆ, ನನ್ನ ಮೈದ್ನ, ಅವ್ನ ಮದುವೆ ಮಾಡ್ರಿ ಮದುವೆ ಮಾಡ್ರಿ ಅಂತ ಕೂತಿದ್ದಾರೆ. ಆ ಕುಡ್ಕನ್ ಮದುವೆ ಮಾಡೋದು ಒಂದೇ, ಹಾಳ್ ಬಾವಿಗೆ ಆ ಹುಡ್ಗಿನ್ ತಳ್ಳೋದು ಒಂದೇ. ಈ ಹಾಗೇಕೆ ಅನ್ಕೋತೀಯ? ನಿನ್ ಮೈದ್ನೂ ಸರಿ ಹೋಗ್ಬೋದು ಮದ್ವೆ ಆದ್ಮೇಲೆ. ಅಯ್ಯೋ ಎಲ್ಲಕ್ಕ, ನೀನೇ ನೋಡ್ದಲ್ಲ ಅವತ್ತು ನಾವೆಲ್ಲ ಹೆಂಗಸ್ರೆಲ್ಲ ಸೇರ್ಕೊಂಡು ಒಂದ್ ನೈಟ್ ಪಾರ್ಟಿ ಮಾಡಿದ್ವಲ್ಲ, ಹೆಂಗ್ ಆಡ್ದ ಬಂದ್ಬಿಟ್ಟು ಅಂತ. ಅಯ್ಯಯ್ಯಯ್ಯಯ್ಯೋ, ನನಗಂತೂ ಸಿಟ್ಟೆ ಬಂದ್ಬಿಟ್ಟತ್ತ. ಹೆಣ್ಮಕ್ಳು ಇರ್ತಾವ, ಅವನೇನು ಅವನ್ಗೇನ್ ಕೆಲಸ? ಬಂದ್ ನಾ ಹೋಗ್ಲಿ, ಸುಮ್ ಕುತ್ಕಣ್ಣ, ಇಲ್ದಿರವೆಲ್ಲ ಚೇಷ್ಟೆ ಅವಂದು. ನನಗಂತೂ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಯ್ತಕ್ಕ. <laughs> ನೋಡ್ದೆ ಕಣೆ, ನಿನ್ ಮೈದ್ನ ಅಂತೂ ಭಾರಿ ತಮಾಷೆ ಬಿಡು. <laughs> ಆದ್ರೂ ಹೇಳ್ತೀನಿ ಕೇಳು, ನಿನ್ನ ಮೈದ್ನಿಂಗೆ ಅಷ್ಟು ಗೊತ್ತಾಗೋದಿಲ್ಲ ಕಣೆ, ಪಾಪ ಏನು ಗೊತ್ತಿಲ್ಲ ಅವನಿಗೆ. ನೀವುಗಳೇ ಸೇರ್ಕೊಂಡು ಒಳ್ಳೆ ದಾರಿ ತರಬೇಕಪ್ಪ. ಒಂದು ಮದುವೆ ಅಂತ ಮಾಡಿ ನೋಡೋಣ, ಆಮೇಲೆ ಸರಿ ಹೋದ್ರೂ ಹೋಗ್ಬೋದು. ಮದುವೆ ಮಾಡ್ಕೊಂಡ್ಮೇಲೆ ಒಂದು ಹೆಣ್ಣಿನ ಜೀವನ ಹಾಳಾಗುತ್ತೆ ಅಂತ ಯಾಕೆ ಅನ್ಕೊಬೇಕು? ಆ ಹೆಣ್ಣೇನೆ ಚೇಂಜ್ ಮಾಡ್ಬೋದು, ಬದಲಾಯಿಸ್ಬೋದು ಇವನನ್ನ. ಯಾರಿಗೆ ಗೊತ್ತು, ಹೆಣ್ಣಿನ ಕೈಲಿ ಆಗದಿದ್ದಿದ್ದು ಏನಿದೆ ಹೇಳು, ಗಂಡನ್ ಬದಲಾಯಿಸೋದಿಲ್ವಾ? ಅಯ್ಯೋ ಏನೋ ಹೇಳ್ತಿಯಕ್ಕ, ನಮಗೆ ಭಯ ಆಗುತ್ತಕ್ಕ ಮದುವೆ ಮಾಡೋದಕ್ಕೆ. ನಾಳೆ ದಿನ ಆ ಹೆಣ್ಣು ಆಮೇಲೆ ನಮ್ಮನ್ನ ಶಾಪ ಹಾಕೋದು, ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಕುಡ್ಕೊಂತಂದು ಕಟ್ಟಿದ್ರಿ ಅಂತ. ಯಾಕಕ್ಕ ಅದೇ ನಮಗೆ ಭಯ. ಇವಾಗ ಹೇಗೋ ಒಂಚೂರು ಮರ್ಯಾದೆ ಅಂತ ಉಳ್ದಿದೆ, ಅದು ಹೋಗ್ಬಿಟ್ರೆ ಅಂತ. ಆ ನಾನು ವಾರ್ಗಿತ್ತಿ ಬೇರೆ ಇದ್ದಾಳಲ್ಲ, ಅವಳು ಯಾವಾಗಲೂ ಬರೀ ನನ್ನ ಮೇಲೆ ಪೈಪೋಟಿಗೆ ನಿಂತಿರ್ತಾಳೆ. ಒಂಚೂರು ಕೆಲ್ಸಕ್ಕೆ ಹೋಗ್ತಾಳೆ ಕಣಕ್ಕ, ಅಲ್ಪ ಸ್ವಲ್ಪ ದುಡಿತಾಳೆ, ಅದೇ ದುರಂಕಾರ ಅವಳಿಗೆ. ಏನ್ ಮಾಡೋಣ, ನಮ್ಗೇನು ಬರಲ್ವೇ? ಏನು ಯೋಚನೆ ಮಾಡಬೇಡ, ದೇವ್ರಿದಾನೆ. ನಿನ್ ಗಂಡನ ಮೇಲೆ ನಂಬಿಕೆ ಇಡು, ಸುಮ್ ಸುಮ್ಮನೆ ಜಗಳ ಮಾಡಬೇಡ. ಅಯ್ಯೋ ಏನೋ ಬಿಡಕ್ಕ, ಆಯ್ತು ಬಿಡಕ್ಕ, ವಿಷಯ ಬಿಡು. ಏನು ಇಷ್ಟ ದೂರ ಬಂದ್ಬಿಟ್ಟಿದ್ಯಲ್ಲ? ಅಯ್ಯೋ ಏನಿಲ್ಲಕ್ಕ, ಸುಮ್ಮನೆ ಬಂದೆ. ಮನೆ ತಾವ ಯಾಕೋ ಬೇಜಾರಾಗ್ತಿತ್ತು, ಸುಮ್ ಬಂದೆ. ನನ್ನ ಗಂಡ ಕೆಲ್ಸಕ್ಕೆ ಹೋಗಿದ್ದ, ನಾನು ಮನೆ ತಾವ ಇದ್ದಿದ್ದು ಏನು ಮಾಡಲಿ? ಅವಳು ನನ್ನ ವಾರ್ಗಿತಿನೂ ಕೆಲ್ಸಕ್ಕೆ ಹೋಗಿದ್ಲು, ಅವನ ಎರಡನೇ ಮೈದ್ನೂ ಅವನು ಕೆಲ್ಸಕ್ಕೆ ಹೋಗಿದ್ದ. ಈ ಕುಡ್ಕ ಅದು ಎಲ್ಲೋಗಿದ್ನೋ ಗೊತ್ತಿಲ್ಲ. ನಮ್ಮ ಅತ್ತೆ ಒಬ್ರು ಅದೆಲ್ಲೋ ಅಲ್ಲಿ ಇಲ್ಲಿ ತಿರ್ಕೊಂಡು ಹೋಗಿದ್ರು. ತಿರ್ಕೊಂಡು?
ಅಂದ್ರೆ ಅಕ್ಕ, ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಬರಕ್ಕೆ. ಓ ಹಂಗೆ. ಹ್ಞೂನಕ್ಕ, ಮನೇಲಿ ನಾನೊಬ್ಳು ಇನ್ನೇನ್ ಮಾಡ್ಲಿ, ಅದಕ್ಕೆ ನಿನ್ನ ಹತ್ರ ಬಂದೆ. ನೀನ್ ಯಾಕೋ ಸ್ವಲ್ಪ ಬ್ಯುಸಿ ಇದ್ದೇನೋ? ಏ ಇಲ್ಲ ಬಿಡೆ, ಆ ರೀತಿ ಎಲ್ಲ ಏನಿಲ್ಲ. ಯಾರಕ್ಕ ಫೋನು? ಏ ನಮ್ಮಮ್ಮ ಕಣೆ. ಹೌದಾ, ಮಾತಾಡು ಮಾತಾಡು. ಹಲೋ ಹಲೋ ಅಮ್ಮ. ಕಾವ್ಯ, ಕಾವ್ಯ ಏನ್ ಮಾಡ್ತಿದ್ಯಾ ಮಗಳೇ? ಸುಮ್ಮನೆ ಕೂತಿದ್ದೆ ಅಮ್ಮ. ಹೇಗಿದ್ಯಾ ಮಗಳೇ, ಆರೋಗ್ಯ ಹೇಗಿದೆ? ಹೋಟೆಲ್ ನನ್ನ ಮೊಮ್ಮಗು ಆರಾಮಾಗಿದೆ ಅಂತಾನೆ? ಹ್ಞೂನಮ್ಮ, ಎಲ್ಲ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ. ಓ ಹೌದಾ, ಆಸ್ಪತ್ರೆಗೆ ಹೋಗಿದ್ದೇನಮ್ಮ? ಹ್ಞೂನಮ್ಮ, ನಿನ್ನೆ ಹೋಗಿದ್ವಿ, ಸ್ಕ್ಯಾನಿಂಗ್ ಮಾಡಿದ್ರು, ಎಲ್ಲ ಚೆನ್ನಾಗಿದೆಯಂತೆ. ತರಕಾರಿ ಹಣ್ಣು ಎಲ್ಲ ಚೆನ್ನಾಗಿ ತಿನ್ನಿ ಅಂತ ಹೇಳಿದ್ರು. ಓ ಹೌದಾ, ನಾನು ಅದನ್ನೇ ಹೇಳ್ಬೇಕಂತ ಇದ್ದೆ ಮಗಳೇ. ತರಕಾರಿ ಹಣ್ಣುಗಳು, ಈ ಸೊಪ್ಪು ಇದೆಲ್ಲ ಚೆನ್ನಾಗಿ ತಿನ್ನು, ತುಂಬ ಒಳ್ಳೇದು ಕಣೆ. ಅಳಿಯಂದ್ರು ಪಾಪ ನನಗೆ ಗೊತ್ತು, ಹಣ್ಣೆಲ್ಲ ಚೆನ್ನಾಗೇ ತಂದ್ಕೊಡ್ತಾರೆ, ನೀನ್ ತಿನ್ಬೇಕಷ್ಟೇ. <laughs> ಇಲ್ಲಮ್ಮ, ನಾನು ತಿನ್ನಲ್ಲ ಅಂದ್ರೆ ಅವ್ರು ಬಿಡೋದೇ ಇಲ್ಲ. ಕಟ್ ಮಾಡಿ ಪಕ್ಕದಲ್ಲಿ ಕುತ್ಕೊಂಡು ತಿನ್ನೋವರೆಗೂ ಬಿಡಲ್ಲಮ್ಮ, ಅಷ್ಟು ತಿನ್ನಿಸ್ತಾರೆ. ಮತ್ತೆ ಇವತ್ತು ಅಡುಗೆ ಕೂಡ ಅವರೇ ಮಾಡ್ತಿದ್ದಾರೆ. ಡಾಕ್ಟ್ರು ತರಕಾರಿ ಎಲ್ಲ ಚೆನ್ನಾಗಿ ತಿನ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಇವತ್ತು ತರಕಾರಿ ಎಲ್ಲ ಜಾಸ್ತಿ ಹಾಕಿ ಪಲಾವ್ ನಾನೇ ಮಾಡ್ಕೊಡ್ತೀನಿ ಅಂತ ಹೋಗಿದ್ದಾರೆ. ಹೌದೇನೆ? ಹ್ಞೂನಮ್ಮ, ನಾನು ಬೇಡ ಅಂದೆ, ಅಂದ್ರೆ ಅವ್ರು ಕೇಳ್ತಾನೆ ಇಲ್ಲ. ಹೋಗ್ಲಿ ಬಿಡಮ್ಮ, ನಿನ್ನ ಅದೃಷ್ಟ ಕಣೆ, ಆ ಭಗವಂತ ಚಿನ್ನದಂತ ಹುಡುಗ ಕೊಟ್ಬಿಟ್ಟ ಕಣೆ. ನಾ ಹುಡುಕಿದ್ರು ಇಂಥ ಅಳಿಯಂದ್ರು ಸಿಕ್ತಿದ್ರ ಹೇಳು? ಹೌದಮ್ಮ, ನೀನ್ ಹೇಳೋದ್ ನಿಜ, ನಾನಿಲ್ಲಿ ತುಂಬಾನೇ ಸುಖವಾಗಿದ್ದೀನಮ್ಮ. ಅಮ್ಮ, ರಮ್ಯಾ ಹೇಗಿದ್ದಾಳೆ? ರಮ್ಯ ನೋಡಕ್ ಹೋಗಿದ್ರಾ? ಅಯ್ಯೋ, ರಮ್ಯನ್ ಕೇಳ್ತಿದ್ದಾಳಲ್ಲ ಇವಳು. ಈ ಸಮಯದಲ್ಲಿ ರಮ್ಯನ್ ಬಗ್ಗೆ ಏನೂ ಹೇಳೋದ್ ಬೇಡ, ಮತ್ತೆ ಅದನ್ನೇ ತಲೆಗೆ ಹಾಕೊಂಡು ಮತ್ತಿನ್ನೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಬೇಡ ಬೇಡ ಬೇಡ, ಚೆನ್ನಾಗಿದ್ದಾಳೆ ಅಂತ ಹೇಳ್ಬಿಡೋಣ. ಅಮ್ಮ, ರಮ್ಯಾ ಹೇಗಿದ್ದಾಳೆ ಅಂದೆ? ಆ ನಮ್ಮ ಚೆನ್ನಾಗಿದ್ದಾಳೆ ಚೆನ್ನಾಗಿದ್ದಾಳೆ. ಮೊನ್ನೆ ಹೋಗಿದ್ವಿ ನಾನು ನಿಮ್ಮಪ್ಪ, ನೋಡ್ಕೊಂಡು ಬಂದ್ವಿ, ಆರಾಮಾಗಿದ್ದಾಳೆ ಅವಳು. ಹೌದಮ್ಮ, ಏನ್ ತೊಂದರೆ ಇಲ್ಲ ತಾನೆ? ಅವಳು ಅವಳ ಗಂಡನ ಜೊತೆ ಹೊಂದ್ಕೊಂಡಿದ್ದಾಳ? ಹ್ಞೂ ಮಗಳೇ, ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ. ನಮಗೆ ಶಾಕ್ ಆಯಿತು, ಏನು ಇಷ್ಟೊಂದು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದ್ದಾಳಲ್ಲ ಇಷ್ಟು ಬೇಗ. ಮದುವೆನೇ ಬೇಡ ಅಂತಿದ್ದವಳು ಇಷ್ಟು ಚೆನ್ನಾಗಿ ಹೇಗಿದೆಲ್ಲ ಅಂತ ನನಗೂ ನಿಮ್ಮಪ್ಪಂಗೂ ಆಶ್ಚರ್ಯ ಆಯಿತು. ನಾನು ಹೇಳಿಲ್ವಮ್ಮ, ಮದುವೆ ಆದಮೇಲೆ ಖಂಡಿತವಾಗ್ಲೂ ಬದಲಾಗ್ತಾಳೆ ಅಂತ. ಹಾಗೆ ಆಯ್ತು ನೋಡು. ಹೋಗ್ಲಿ ಬಿಡಮ್ಮ, ಹೇಗೋ ಅವಳು ಚೆನ್ನಾಗಿದ್ರೆ ಸಾಕು. ಹಾಂ ಮಗಳೇ, ನೀನು ಅವಳ ಬಗ್ಗೆ ಏನು ಯೋಚನೆ ಮಾಡಬೇಡ, ಅವಳು ಚೆನ್ನಾಗೇ ಇದ್ದಾಳೆ. ಸರಿನಮ್ಮ, ಒಂದ್ಸತಿ ರಮ್ಯನು ಅವ್ರ ಯಜಮಾನ್ರನ್ನು ಕರ್ಕೊಂಬರಮ್ಮ ಬರ್ತಾ. ನಾನೆಲ್ಲೂ ಹೋಗೋದಕ್ಕಾಗಲ್ವಲ್ಲ, ಹೆಂಗೋ ನೀನು ಇನ್ನೊಂದ್ಸತಿ ಬರೋವಾಗ ರಮ್ಯನಾದ್ರೂ ಕರ್ಕೊಬರಮ್ಮ. ಹಾಂ ಹಾಂ ಅಮ್ಮ, ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ ಬಿಡೆ. ಸರಿನಮ್ಮ. ಸರಿ ಮಗಳೇ, ಹುಷಾರು, ಜೋಪಾನ, ಆರೋಗ್ಯದ ಕಡೆ ಗಮನ ಇರಲಿ. ಹಾಂ ಹ್ಞೂ ಸರಿ ಅಮ್ಮ. ಸರಿ ಮಗಳೇ, ಇಡ್ತೀನಿ. ಹಾಂ ಅಮ್ಮ, ಬಾಯ್.